ಯಾವ ಅರಳಗುಂಡಿಗೆಯಲ್ಲಿ ಸಾಲೋಕ್ಯ ಮನೆತನದ ಆದಯ್ಯ ಮಡಿಯಮ್ಮರ ಮಗನಾಗಿರುವಂತ ಶರಣ ಬಸವ ಶಿಶುವಿರುವಾಗ ತೊಟ್ಟಿಲೊಳಗ ತೂಗ್ತಾ ಇದ್ದಳಂತೆ ಮಡಿಯಮ್ಮ ಆದಯ್ಯನವರು. ಆ ಮಡಿಯಮ್ಮ ಆದಯ್ಯ ಎಷ್ಟು ಸುಂದರವಾಗಿ ಶರಣ ಬಸವೇಶನಿಗೆ ಸಾಕ್ಷಾತ್ ನಂದೀಶನ ಅವತಾರನಾಗಿ ಬಂದಿರುವಂತ ಶರಣ ಬಸವೇಶ್ವರ ತೊಟ್ಟಿಲೊಳಗ ಲಾಲನೆ ಪಾಲನೆ ಮಾಡಿ ಜೋಗುಳವನ್ನು ಹಾಡುತ್ತ ಜೋಪಾನ ಮಾಡಿದಳು ಮಡಿಯಮ್ಮ ತಾಯಿ. ಇನ್ನೇನು ಆ ತೊಟ್ಟಿಲೊಳಗ ಮಲಗಿರುವಂತ ಶರಣ ಬಸವ ಯಾರೇ ಜಂಗಮರು ಪುಂಗಮರು ಸಾದ್ರು ಬಂದ್ರು ಕೂಡ ತೊಟ್ಟಿಲೊಳಗ ಗಹಗೈಸಿ ನಗತಾ ಇದ್ದನಂತೆ ಶರಣ ಬಸವ. ಜಂಗಮ ಶಿವಯೋಗಿ ಯಾರು ಮನೆ ಮುಂದೆ ಬಂದು ಸಾಲೋಕ್ಯ ಮನೆತನದ ಯಾವ ಆದಯ್ಯನ ಮನೆ ಮುಂದೆ ಯಾರು ಜಂಗಮರ ಬಂದರೂ ಕೂಡ ತೊಟ್ಟಿಲೊಳಗ ಮಲಗಿರುವಂತ ಶರಣ ಬಸವ ಗಹಗೈಸಿ ನಗತಾ ಇದ್ದನಂತೆ ತೊಟ್ಟಿಲೊಳಗ ಶರಣ ಬಸವ. ಯಾವ ತಾಯಿಯಾಗಿರುವಂತ ಸಂಗಮಾಂಬೆ ಯಾವ ಮಡಿಯಮ್ಮ ಕೈಯೊಳಗ ಎತ್ತಿಕೊಂಡು ಮುದ್ದಾದ ಅರಳಿದ ಕಂದನ ನೋಡಿ ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾ ಇದ್ದಾಳೆ ಮಡಿಯಮ್ಮ ತಾಯಿ. ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ನಾವು. ಎಂಥ ಸಂಸ್ಕಾರ ಕೊಡ್ಬೇಕಂತಂದ್ರೆ ನಮ್ಮ ಸಂಪ್ರದಾಯ ಬಿಡಬಾರ್ದು ನಾವು. ಅಲ್ಲಿ ತಾಯಿಯಾಗಿರುವಂತ ಮಡಿಯಮ್ಮ ಶರಣ ಬಸವೇಶನಿಗೆ ತೊಟ್ಟಿಲೊಳಗೆ ಎತ್ತಿಕೊಂಡು ಒಳ್ಳೆಯ ಆಚಾರದಿಂದ, ವಿಚಾರದಿಂದ, ಭಕ್ತಿಯಿಂದ ಮಗುವಿಗೆ ಸಂಸ್ಕಾರವನ್ನು ಕೊಟ್ಟಳು ಮಡಿಯಮ್ಮ ತಾಯಿ. ಮಕ್ಕಳೊಳಗೆ ಸಂಸ್ಕಾರ ಇರಬೇಕು. ಮಕ್ಕಳಿಗೆ ನಾವು ಸಂಸ್ಕಾರ ಕೊಡಲಿಲ್ಲ ಅಂದ್ರೆ ಅದುಗಟ್ಟು ಹೋಗ್ತಾವು ಹುಡುಗರು. ವಿಚಾರ ಮಾಡಿ ಮಕ್ಕಳೊಳಗೆ ಸ್ನಾನವನ್ನು ಮಾಡ್ರಿ, ಅಣಿಗೆ ಭಸ್ಮ ಧರಿಸ್ಕೊಡ್ರಿ, ತಂದೆ ತಾಯಿಯ ನಮಸ್ಕಾರ ಮಾಡಿ ಅಂತೇಳಿ ನಾವು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ರೆ ಮಕ್ಕಳು ನಮ್ಮಂಗೆ ಇರ್ತವೆ. ಯಾರ ಮಾವು ಬಂದ ನೋಡು ಕಾಲ್ ತೋರ್ಸು, ಅತ್ತಿ ಬಂದಳ ನೋಡು ಮಾಡ್ಕೆ ಇನ್ನಾವ ಇಟ್ಟ ಇರ್ತೇವೆ. ಅಂತ ಸಂಸ್ಕಾರ ನಾವು ಕಲಿಸಬಾರ್ದು. ಹರಳ ಗುಂಡಿಗೆಯ ಅರಳಿದ ಕಂದನಾಗಿರುವಂತ ಶರಣ ಬಸವೇಶನಿಗೆ ತಾಯಿಯಾಗಿರುವಂತ ಮಡಿಯಮ್ಮ ಮುದ್ದಾದ ಪ್ರೀತಿಯಿಂದ ಜೋಪಾನ ಮಾಡಿದಳು ಶರಣ ಬಸವನನ್ನ. ನೋಡಿ, ಜೀವ ಹುಟ್ಟುವಾಗ ಅಮ್ಮ ಅಂತದ ಆ ಕೂಸು, ಅಳುವಾಗ ಅಮ್ಮ, ಬೀಳುವಾಗ ಅಮ್ಮ, ನಗುವಾಗ ಅಮ್ಮ, ಕಾಲಿಗೆ ಮುಳ್ಳು ಚುಚ್ಚಿದಾಗ ಅಮ್ಮ ಎಂಬ ಪ್ರೀತಿ ವಾತ್ಸಲ್ಯ ಕೊಡುವಂತ ಶಿಶು ಅಮ್ಮ ಅಂತದ ಹೊರತು ಅಪ್ಪ ಅನ್ನುವುದಿಲ್ಲ. ವಿಚಾರ ಮಾಡಿ. ತಾಯಿ ಪ್ರೀತಿ ಎಂತ ಪ್ರೀತಿ! ಆ ಮಡಿಯಮ್ಮ ತಾಯಿ ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಭಕ್ತಿಯಿಂದ ನಡೆದುಕೊಂಡು ಆಚಾರ ವಿಚಾರವನ್ನು ತಿಳಿಸಿದಂತ ತಾಯಿ ಮಡಿಯಮ್ಮ ತಾಯಿ. ದುಡ್ಡು ಕೊಟ್ರೆ ಈ ಜಗತ್ತಿನೊಳಗೆ ಬೇಕಾದ ಸಿಗತೈತಿ. ಈ ಜಗತ್ತಿನೊಳಗೆ ಒಂಬತ್ತು ತಿಂಗಳ ಹೊತ್ತಿರುವಂತ ತಾಯಿ ಜಗತ್ತಿನೊಳಗೆ ಸಿಗುವುದಿಲ್ಲ. ಆ ತಾಯಿ ಗರ್ಭದ ಗುಡಿಯೊಳಗ ಭಗವಂತನ ಪ್ರಾರ್ಥನೆ ಮಾಡಿಕೊಳ್ತಾಳ. ಒಬ್ಬ ತಾಯಿಗೆ ಒಬ್ಬ ಮಗ ಇದ್ದ. ಆ ಮಗ ತಾಯಿಯ ಪ್ರೀತಿ ವಾತ್ಸಲ್ಯದಿಂದ ದಿನನಿತ್ಯ ತಾಯಿಗೆ ನಮಸ್ಕಾರವನ್ನ ಮಾಡಿ ಶಾಲೆಗೆ ಹೊಂಟಿದ್ದ ಮಗ. ಆ ತಾಯಿ ಎಷ್ಟು ಜೋಪಾನ ಮಾಡಿದ್ಲು, ಯಪ್ಪ ಮಗು ಶಾಲೆಗೆ ಹೋಗಿ ಅಭ್ಯಾಸ ಮಾಡು ಅಂತೇಳಿ ತಾಯಿ ಪ್ರೀತಿ ವಾತ್ಸಲ್ಯದಿಂದ ಮಗನಿಗೆ ಹೇಳಿದ್ಲು. ಆ ಮಗ ಶಾಲೆಗೆ ಹೋದ. ತಾಯಿಯೇ ಮೊದಲು ಪಾಠಶಾಲೆ, ತಂದೆಯೇ ದೇವರು, ತಾಯಿಯೇ ದೇವರು. ಮಡಿಯಮ್ಮ ತಾಯಿ ಶರಣ ಬಸವೇಶನಿಗೆ ಒಳ್ಳೆ ಆಚಾರವನ್ನು ತಿಳಿಸಿ ಒಳ್ಳೆ ಸಂಸ್ಕಾರವನ್ನು ಕೊಟ್ಟಳು ಮಡಿಯಮ್ಮ ತಾಯಿ. ಈ ತಾಯಿ ಮಗಿಗೆ ಸಂಸ್ಕಾರ ಕೊಟ್ಟು ಮಗುವಿಗೆ ಶಾಲೆಗೆ ಹೋಗಪ್ಪ ಅಂತ ತಾಯಿ ಕಳಿಸಿದ್ದು. ಮಗ ಒಂದನೇ ತರಗತಿ ಓದಿದ, ಎರಡನೇ ತರಗತಿ ಓದಿದ, ಮೂರನೇ ತರಗತಿ ಹೋದ. ತಾಯಿ ಹಾಕಿಕೊಟ್ಟ ಸಂಸ್ಕಾರದಿಂದ ನಡೆದ ಮಗ, ಒಳ್ಳೆ ಸಂಸ್ಕಾರದಿಂದ ಮಗ ನಡೆದ. ಇನ್ನೇನು ಏಳನೇ ಕ್ಲಾಸ್ ಆದ ಮಗ ತಾಯಿ ಶಾಲೆಗೆ ಹೋದ್ಲು. ನನ್ನ ಮಗ ಹೆಂಗ ಅಭ್ಯಾಸ ಮಾಡ್ತಾನ, ನನ್ನ ಮಗ ಯಾವ ರೀತಿಯಾಗಿ ಬೆಳೆದಾನ ಅಂತೇಳಿ ಒಂಬತ್ತು ತಿಂಗಳ ಹೊತ್ತಿರುವ ತಾಯಿ ಶಾಲೆಗೆ ಹೋದ್ಲು. ಶಾಲೆಗೆ ಹೋಗಿಂದ ಆ ಮಗು ಶಾಲ್ಯಾಗ ಕುಂತ್ಕೊಂಡಿದ್ದು ಹುಡುಗರು ಬಂದು, ಅಯ್ಯೋ ನೋಡ್ರಿ ಕುಡ್ಡಿ ಮಗ ಬಂದ್, ಕುಡ್ಡಿ ತಾಯಿ ಬಂದ್ ನೋಡು. ಅವ್ರ ತಾಯಿಗೆ ಒಂದು ಕಣ್ಣಿದ್ದಿಲ್ಲ. ಕುಡ್ಡಿ ತಾಯಿ ಬಂದ್ ನೋಡು, ಕುಳ್ಡು ತಾಯಿ ಬಂದ್ ನೋಡು, ಅವನ ತಾಯಿ ಬಂದ್ ನೋಡು ಅಂತಂದಾಗ ಮಗನಿಗೆ ಎಲ್ಲಿಲ್ಲದ ನೋವು ಆಗುತ್ತೆ. ಅವ್ವಾ ಅವ್ವಾ ಬೇ ಯವ್ವ, ನೀ ಯಾಕೆ ಶಾಲೆಗೆ ಬಂದಿ ಬೇ ಯವ್ವ? ಎಲ್ಲ ನನ್ನ ಗೆಳೆಯರು ಕೂಡಿಕೊಂಡು ನನಗೆ ಕುಟ್ಟಿ ಮಗ ಕುಟ್ಟಿ ಮಗ ಅಂತಾನವ, ನಾಳಿಂದ ಶಾಲೆಗೆ ಬರಬೇಡ ಅಂದ ಮಗ. ತಾಯಿಯ ಕರುಳು ನೋಡ್ರಿ ಯವ್ವ, ವಿಚಾರ ಮಾಡಿ. ಒಂಬತ್ತು ತಿಂಗಳ ಹೊತ್ತಿರುವಂತ ತಾಯಿ ಹೇಳ್ತಾಳೆಯಪ್ಪ, ನಾಳಿಂದ ನಾನು ಶಾಲೆಗೆ ಬರೋದಿಲ್ಲಪ್ಪ, ಅಭ್ಯಾಸ ಮಾಡು ಅಂತೇಳಿ ತಾಯಿ ಆಶೀರ್ವಾದ ಮಾಡಿ ಮನೆಗೆ ಬಂದು ತಾಯಿ.
ಇನ್ನೇನು ಎಲ್ಲರೂ ಅಯ್ಯೋ ಕುಳ್ಡಿ ಮಗ ಕುಳ್ಡಿ ಮಗ ಕುಳ್ಡಿ ಮಗ ಅನ್ಸ್ಕೊಂಡು ಸಹಿಸ್ಕೊಂಡ್ಲಾರ್ದ ಅದೇ ಶಾಲೆಯೊಳಗೆ ಎಂಟು ಒಂಬತ್ತು ಹತ್ತನೇ ತರಗತಿ ಓದಿದ. ಇನ್ನೇನು ಬೇರೆ ಕಡೆ ಶಾಲೆಗೆ ಹಚ್ಚಿದ ಮಗ. ನನ್ನ ಮಗ ಶಾಲೆಗೆ ಹೋಗ್ಯಾನ, ನನ್ನ ಮಗ ಅಭ್ಯಾಸ ಮಾಡ್ತಾನ ಅಂತೇಳಿ ತಾಯಿ ಪ್ರೀತಿ ಹೆಚ್ಚಿಂದ ಆದ ತಾಯಿ ಒಂದು ಹಾಳೆಗ ಕೈಯಾಗ ಹಿಡ್ಕೊಂಡು ಆಳೆಗ ಬರೆದು ತಾಯಿ ಏನಂತ, ಯಪ್ಪ ಮಗ ನೀನು ಬಾಳ ದಿವಸ ಆಯ್ತು ಶಾಲೆಗೆ ಹೋಗಿ, ನಿನ್ನ ನೋಡಂಗಾಗೈತಿ, ಆದ್ರೂ ಶಾಲೆಗೆ ಬರ್ಬೇಕಂತ ಮಾಡೀನಿ, ಆದ್ರೂ ನಿನಗೆಲ್ಲ ಕುಡ್ಡಿ ಮಗ ಕುಡ್ಡಿ ಮಗ ಅಂತಾರ ಅಂತೇಳಿ ಆಳ್ಯಾಗ ಒಂದು ವಿಷಯ ಬರೀತಾಳ. ಯಪ್ಪ ನಾನು ಶಿವನ ಪಾದ ಸೇರ್ತೀನಪ್ಪ, ದಯವಿಟ್ಟು ತಪ್ಪು ಆ ಭಾವಿಸಬೇಡ, ನಿನಗೆ ಒಂಬತ್ತು ತಿಂಗಳ ನಾನು ಅಡೆದಾಗ ನಿನಗೆ ಬಲಗಣ್ಣು ಇದ್ದಿದ್ದಿಲ್ಲ, ಆ ಬಲಗಣ್ಣು ಹೋಗ್ ನಿನ್ನ ಕಣ್ಣು ಇಲ್ಲದಾಗ ನನ್ನ ಬಲಗಣ್ಣು ಕಿತ್ತಿ ನಿನಗೆ ದಾನ ಮಾಡಿ ಅಂತೇಳಿ ಆ ಚೀಟಿಯೊಳಗೆ ಬರೆದು ಲಿಂಗೈಕ್ಯಲಾದ ತಾಯಿ. ಆ ತಾಯಿಯ ಸತ್ತ ಸುದ್ದಿಯನ್ನು ಕೇಳಿ ಮಗ ಓಡೋಡಿ ಬಂದ ಮನೆಗೆ. ಅವ್ವ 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 ಅಂತೇಳಿ ಓಡೋಡಿ ಬಂದ ಮಗ. ಅವ್ವ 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 ಅಂತೇಳಿ ಓಡೋಡಿ ಬಂದ. ಒಂಬತ್ತು ತಿಂಗಳ ಹೆತ್ತಿರುವ ತಾಯಿ, ಆ ತಾಯಿ ಶಿವನ ಪಾದ ಸೇರ್ಯಾಳ. ಎಲ್ಲರೂ ಭಕ್ತರು ಕೂಡಿಕೊಂಡು ಅಯ್ಯೋ ಪಾಪ, ಆ ತಾಯಿಗೆ ಕಣ್ಣಿದ್ದಿಲ್ಲ, ಮಗ ಶಾಲೆಗೆ ಹೋಗ್ತಿದ್ದ, ಮುದ್ದಾದ ಮಗ ಶಾಲೆಗೆ ಹೋಗ್ತಿದ್ದ ಅಂತೇಳಿ ಆ ತಾಯಿ ಹತ್ರ ಹೋದ. ಆ ತಾಯಿಯ ಕೈಯೊಳಗೆ ಒಂದು ಚೀಟಿ ಇತ್ತು. ಆ ಮಗ ನೋಡಿದ, ಯಪ್ಪ ಮಗ ನೀನು ವಿದ್ಯಾಭ್ಯಾಸ ಮಾಡು, ನೀನು ಒಂಬತ್ತು ತಿಂಗಳ ನಾನು ಹಡೆದಾಗ ನಿನ್ನ ಬಲಗಣ್ಣು ಹೋಗಿತ್ತು, ಆ ಬಲಗಣ್ಣನ್ನು ಕಿತ್ತಿ ನಿನಗೆ ದಾನ ಮಾಡಿದಪ್ಪ, ಅದಕ್ಕೆ ದಯವಿಟ್ಟು ನಾನು ಶಿವನ ಪಾದ ಸೇರೀನಿ ಅಂತೇಳಿ ಚೀಟಿಯೊಳಗಿದ್ದಾಗ ಚೀಟಿಯನ್ನು ನೋಡಿ ಧಾರಾಕಾರ ಕಣ್ಣೀರು ಸುರಿಸಿದ ಮಗ. ಒಂಬತ್ತು ತಿಂಗಳ ಹೊತ್ತಿರುವ ತಾಯಿಯವ್ವ ಎಂತ ತಪ್ಪು ಮಾಡಿಬಿಟ್ಟೆ ತಾಯಿ ಅಂತೇಳಿ ಬೋರಾಡಿ ಹೇಳ್ತಾನ ಮಗ, ಬೋರಾಡಿ ಹೇಳ್ತಾನ. ಇಲ್ಲಿ ಹರಳಗುಂಡಿಗೆಯಲ್ಲಿರುವಂತ ತಾಯಿ ಆಗಿರುವಂತ ಮಡಿಯಮ್ಮ ಶರಣ ಬಸವೇಶನಿಗೆ ಲಾಲನೆ ಪಾಲನೆ ಮಾಡುತ್ತಾ ಇನ್ನೇನು ಶರಣ ಬಸವ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಅಂಬಿಗಾಲು ಇಡ್ತಾ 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 ತಾಯಿಯ ವಾತ್ಸಲ್ಯದಿಂದ ಬೆಳೆದ. ಯಾರು? ಶರಣ ಬಸವ. ಶರಣ ಬಸವ ತಾಯಿಯ ಮೊದಲು ಪಾಠಶಾಲೆ ಎನ್ನುವಂತೆ ತಾಯಿಯ ವಾತ್ಸಲ್ಯದಿಂದ ಬೆಳೆದ. ನಾಲ್ಕು